ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹಾದೇವ ಸ್ವಾಮಿ. ವಿಡಿಯೋ ನೋಡುವವರು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನಮ್ಮ ವಿಡಿಯೋ ಪಾರ್ಟ್ ಒನ್ ಯಾರು ನೋಡದೇ ಇದ್ದರೆ ದಯವಿಟ್ಟು ನೋಡಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಹಕಾರ ನಮ್ಮ ಚಾನೆಲ್ ಮೇಲೆ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಹಂಚ್ಯ ಗ್ರಾಮದಲ್ಲಿ ಡಿಸೆಂಬರ್ ಏಳನೇ ತಾರೀಕು ಭಾನುವಾರದಂದು ನಮ್ಮ ಗ್ರಾಮದ ವಿಶ್ವಕರ್ಮ ಬಳಗದ ಸ್ನೇಹಿತರು ಶಬರಿಮಲೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಇರುಮುಡಿ ಕಟ್ಟಿದರು ಮತ್ತು ಶಬರಿಮಲೆ ಯಾತ್ರೆಗೆ ಹೋದರು. ಸ್ನೇಹಿತರೆ, ದೇವರು ಎಲ್ಲರಿಗೂ ಆಯುಷ್ಯ ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ.
ನನ್ನ ಮಂಗಳದಾಯಕನೇ ಶರಣಮಯ್ಯಪ್ಪ. ಈಶ್ವರನ್ ಮುಡಿ ಪ್ರಿಯ ನನ್ನ ಮಂಗಳದಾಯಕನೇ ಶರಣಮಯ್ಯಪ್ಪ. ಮಲ್ಲಿಗೆ ನನ್ನ ಮಂಗಳ ಮಗನ್ನ ಮಂಗಳದಾಯಕನೇ ಶರಣಮಯ್ಯಪ್ಪ. ಇಲ್ಲಾಳೆ ವೀರನನ್ನ ವೀರಮಣಿ ಕಂದನ ಮಂಗಳದಾಯಕನೇ ಶರಣಮಯ್ಯಪ್ಪ. ಎಗೆರೆ ವಾಸವೆನ್ನ ಪವಾಡ ಪುತ್ರನ ಮಂಗಳದಾಯಕನೇ ಶರಣಮಯ್ಯಪ್ಪ. ಮಂಗಳದಾಯಕನೇ ಶರಣಮಯ್ಯಪ್ಪ. ಅಪ್ಪಾಜಿ ಮೇಳದಂದ ಇಪ್ಪಾಜಿ ಪ್ರಿಯನಂದ ಮಂಗಳದಾಯಕನೇ ಶರಣಮಯ್ಯಪ್ಪ. ಶರಂಗುತ್ತಿ ಅರದಂದ ಸಬರಿ ಪ್ರಿಯನಂದ ಮಂಗಳದಾಯಕನೇ ಶರಣಮಯ್ಯಪ್ಪ. ಸ್ವಾಮಿ.
ವೀಕ್ಷಿಸುತ್ತಿರನೇ
Ayyappa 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 Swami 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 Ayyappa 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 Ayyappa.
ಇಲ್ಲ, ಅಲ್ಲೂ ಕೈಲೇ ಇದ್ದು ಕೊಟ್ಬಿಡಿ.
ಕಾಯಿ ಹೊಡಿಬೇಕಾ ಇಲ್ಲಿ? ಅಲ್ಲೇ ಮಾಮೂಲಿ ಇಲ್ಲಿ ಕೈ ಮುಗ್ಕೊಂಡು ಅಲ್ಲಿ ಬರ್ರಿ, ಹಂಗ್ ಬರ್ರಿ. ಅಯ್ಯಪ್ಪ, ಏ, ಈ ಕಡೆ ಬನ್ನಿ, ಏ, ಈ ಕಡೆ ಬನ್ನಿ.
ನೀವು ಬೇಡ ಮಾಡಿ, ನೀವು
ನೀವು.
ಹೋಗ್ರಿ.
ಬೇಡವಾ?
ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಕಾಲಿಗೆ ಮೆತ್ತೆ ಕಾಲಿಗೆ ಮೆತ್ತೆ ಕಲ್ಲು ಮುಳ್ಳು ಕಲ್ಲು ಮುಳ್ಳು ಕಾಲಿಗೆ ಮೆತ್ತೆ ಕಾಲಿಗೆ ಮೆತ್ತೆ ಕಲ್ಲು ಮುಳ್ಳು ವೇಲ್ ವೇಲ್ ಶಕ್ತಿವೇ ವೇಲ್ ವೇಲ್ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿಯಪ್ಪ ಅಯ್ಯಪ್ಪ ಕಾಲಿಗೆ ಒಳ್ಳೆ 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 ಮುಳ್ಳು ಕಾಲಿಗೆ ಮೆತ್ತೆ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಮುರುಗನಿಕೋ ಮುರುಗನಿಕೋ ಅರೋಹರ ವೇಲ್ ವೇಲ್ ಶಕ್ತಿವೇಲ್ ವೇಲ್ ವೇಲ್ ಶಕ್ತಿವೇಲ್ ಶಕ್ತಿವೇಲ್ ವೇಲ್ ವೇಲ್ ಶಕ್ತಿವೇಲ್ ವೇಲ್ ವೇಲ್ ಅರೋಗರ ಮುರುಗನಿಕೋ ಅರೋಗರ ಮುರುಗನಿಕೋ ಮುರುಗನಿಕೋ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಅಯ್ಯಪ್ಪ ಬಂದೇವಪ್ಪ ಅಯ್ಯಪ್ಪ ಬಂದೇವಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ರಕ್ಷಿಸ ಅಯ್ಯಪ್ಪ ಗುರುವಿನ ಗುರುವೇ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ.
ಊರು ಕುಶಾಲನಗರ.
ಕುಶಾಲನಗರದವರಾ? ಬಸ್ ಎಲ್ಲಿದು?
ಬಸ್ ಮೈಸೂರು.
ಮೈಸೂರು ಬಸ್ಸಾ? ನಿಮ್ದೇ ಹೋಗಿ ನಿಮ್ದೇ ಬನ್ನಿ ಹರೀಶ್ ಅವ್ರೆ. ಒಳ್ಳೇದಾಗ್ಲಿ. ayyappa Swamy ಎಲ್ಲರಿಗೂ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ. ನಾವು ಡ್ರೈವರ್ ಅಂತ ಹೇಳ್ಬಾರ್ದು, ಅವರು ದೇವ್ರಿದ್ದಂಗೆ ನಮ್ಗೆ. ಡ್ರೈವರ್ ಅಂತ ಯಾವ್ದೇ ಕಾರಣಕ್ಕೂ ಹೇಳ್ಬಾರ್ದು. ಅಚ್ಚುಕಟ್ಟಾಗಿ ಹೋಗಿ ನೆಮ್ಮದಿಯಾಗಿ ಬನ್ನಿ, ನೆಮ್ಮದಿಯಾಗಿ ಹೋಗಿ. ಅದ್ ನಮ್ಮ ಅಚ್ಚುಕಟ್ಟಾಗಿ ಬನ್ನಿ ಹರೀಶ್ ಅವ್ರೆ. Thank you.
ಇಲ್ಲೊಂದು ಹಾಕು, ಇಲ್ಲೊಂದು ಹಾಕು, ಬೇಗ ಹಾಕು ಬಾ. ಮಾಡ್ಸಮಣ್ಣ
ಸ್ನೇಹಿತರ, ಬಸ್ಸು ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. ನಮ್ಮ ಅಂಚ ಗ್ರಾಮದವರು ಶಬರಿಮಲೆ ಯಾತ್ರೆಗೆ ಹೋಗ್ತಾ ಇದ್ದಾರೆ ಏಳನೇ ತಾರೀಕು ಭಾನುವಾರ. ವಿಶ್ವಕರ್ಮ ಬಳಗದವರಿಂದ ಅವ್ರಿಗೆ ayyappa Swamy ದೇವರು ಒಳ್ಳೇದು ಮಾಡಲಿ. ಸೀಟೆಲ್ಲ ಬೊಂಬಾಟಾಗಿದೆ ನೋಡಿ, ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಬಸ್ಸು ಅದ್ದೂರಿಯಾಗಿದೆ, ಚೆನ್ನಾಗಿದೆ. ಟಿ ವಿ ಎಲ್ಲ ತೋರಿಸ್ತೀವಿ ನೋಡಿ ಸ್ನೇಹಿತರೆ. ನೋಡಿ ಟಿ ವಿ ಎಲ್ಲ ಇದೆ. ಸೀಟ್ ಮಾತ್ರ ಬೊಂಬಾಟಾಗಿದೆ.
ನೋಡಿ ಸ್ನೇಹಿತರೆ, ಬಸ್ ಎಷ್ಟು ಚೆನ್ನಾಗಿದೆ. ಹೋದ್ಸಲ ಹೋಗಿದ್ದು ಅವರು ಚೆನ್ನಾಗಿ ಮಾಡಿದ್ರು, ಇವರು ಚೆನ್ನಾಗಿ ಮಾಡಿದ್ದಾರೆ. ಬಸ್ಸು ತುಂಬಾ ಚೆನ್ನಾಗಿದೆ, ಲೈಟಿಂಗ್ಸ್ ಅಂತ ತುಂಬಾ ಚೆನ್ನಾಗಿದೆ. ಅಣ್ಣ ಹಾಕಿದ್ದಾರೆ. ಹಾಕಿ ಗುರುಳೆ. ಲೈಟಿಂಗ್ ನೋಡಿ ಗುರುಳೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಲೈಟಿಂಗ್ಸು, ತುಂಬಾ ಚೆನ್ನಾಗಿದೆ. ರಮೇಶ್ ರಮೇಶ್ ಅಣ್ಣ ಅಣ್ಣ ಹತ್ತಿಸು ಅಣ್ಣ, ಐದು ನಿಮಿಷ ಕೂತ್ಕೊಳ್ಳಿ, ಬಂದೆ. ಹತ್ತೆತ್ತೀನಿ ಹೇಳ್ತೀನಿ, ಒಂದೆರಡು ಮಾತಾಡ್ಬೇಕು. ಅಣ್ಣ ಡೋರ್ ಓಪನ್ ಮಾಡಿ. ಸ್ನೇಹಿತರೆ, ಅಂಚೆಗ್ರಾಮ ವಿಶ್ವಕರ್ಮ ಬಳಗದವರಿಂದ ಶಬರಿಮಲೆ ಯಾತ್ರೆಗೆ ಹೋಗ್ತಿದ್ದಾರೆ. ದೇವರು ಆ ayyappa Swamy ಒಳ್ಳೇದು ಮಾಡಲಿ, ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಇದು ಇರ್ಮುಡಿ ಮಡ್ಗ ಡಿಕ್ಕಿ ಭಾಳ ಫೈನ್ ಆಗಿದೆ ನೋಡಿ ಸ್ನೇಹಿತರೆ. ಮಡ್ಗಿ ಸ್ವಾಮಿ,
ನೀವು ಹೋಗಿ ಸ್ವಾಮಿ, ಈಗ
ಬರೀ ಸ್ವಾಮಿ, ಆ ಕಡೆ ಹಂಗೆ ಕಳ್ಸಿ ಸ್ವಾಮಿ, ಹಂಗೆ ಕಳ್ಸಿ ಹಂಗೆ ಕಳ್ಸಿ
ಸ್ವಾಮಿ, ಇಲ್ಲೇ ಕಳ್ಸಿ, ಹಿಂಗೆ ಬಂದ್ಬಿಡಿ ಸ್ವಾಮಿ.
ಇಲ್ಲಿ ಹಾಕ್ಬಿಟ್ರಿಯಾ? ಅಲ್ಲಿ ಒಳಗ್ ಕೇಳಿದ್ದವ್ರು ಅವರು ಡ್ರೈವರ್ ಸಂಬಳ ಸ್ವಾಮಿ, ಇಲ್ಲಿ ಹಾಕ್ಬಿಟ್ರ? ಇಲ್ಲ, ಇವಾಗ ಇವಾಗ ಹಾಕೋರು ನೋಡಿ.
ಹೋಗುವಾಗ ಹಿಂಗೆ ತಿರ್ಸ್ಕೊ ಒಂದು ಹತ್ತು ನಿಮಿಷ ಎಲ್ಲ ಮಾತಾಡ್ಸ್ಕೊಬ್ಲಿ ಅವರು. ಮಾತಾಡ್ತೀನಿ ಮಾತಾಡ್ತೀನಿ. ಹಂಗೆ ಸೈಡ್ಗೆ ಹಾಕ್ಬಿಡಿ ಹಂಗೆ.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದವರಿಗೆ ದೇವರು ಆಯುಷ್ ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.